ಮೊಟ್ಟ ಮೊದಲನೇದಾಗಿ ಈ ಗ್ರಾಮದ ಎಲ್ಲ ದೇವಾನು ದೇವತೆಗಳಿಗೆ ನಮಸ್ಕರಿಸಿ ಹಾಗೂ ಗ್ರಾಮದ ವೇದಿಕೆ ಮೇಲೆ ಒಪ್ಪಿಸ್ತೀರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರಿಗೆ ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಬರುವಂಥ ಇಪ್ಪತ್ತೆಂಟನೇ ತಾರೀಕು ಏನು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ನಡೆಯಲಿದೆ ಆ ಚುನಾವಣೆಯಲ್ಲಿ ಮಾನ್ಯ ದಿವಂಗತ ಉಮೇಶ್ ಅನ್ನ ಕತ್ತಿಯವರ ಪ್ಯಾನೆಲ್ ಮತ್ತು ಮಾನ್ಯ ರಮೇಶ ಕತ್ತಿಯವರು ಮಾನ್ಯ ಎ ಬಿ ಪಾಟೀಲ್ರವರು ಮಾನ್ಯ ನಿಖಿಲಣ್ಣ ಕತ್ತಿಯವರು ಅವರ ಹೇಳಿದಂಥ ಅಭ್ಯರ್ಥಿಗಳಿಗೆ ತಾವು ತಮ್ಮ ಅಮೂಲ್ಯದ ಮತವನ್ನು ನೀಡುವ ಮುಖಾಂತರ ತಾವು ಮತ್ತೊಮ್ಮೆ ಮಾನ್ಯ ರಮೇಶನ ಕತ್ತಿಯವರು ನಿಖಿಲನ ಕತ್ತಿಯವರಿಗೆ ತಮ್ಮ ಸೇವೆಯನ್ನ ಮಾಡಲಿಕ್ಕೆ ನೀಡಬೇಕು ಅನ್ನುವಂಥದ್ದು ತಮ್ಮಲ್ಲಿ ನಾನು ಕಳಕಳಿಯಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಇವತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಹುಕ್ಕೇರಿ ಮತ್ತು ಕ್ಷೇತ್ರ ನಾವು ಅಂತಂದ್ರೆ ನಾವು ಅಂದ್ರೆ ನಮ್ಮ ನಾವು ಯಾರ ತಂಟೆಗೆ ಹೋಗಂಗಿಲ್ಲ ಮೊನ್ನೆ ಮಾತ ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ ನಮ್ಮ ಉಸಾಬ್ರಿಗೆ ಬಂದ ಯಾಕಪ್ಪ ಅಂತಂದ್ರ ನೀವ ಮೊನ್ನೆ ಒಂದ್ ಮೂರ ಘಟನೆ ನೋಡಿಲ್ ನನಗೂ ಬಹಳ ಬೇಜಾರು ಅನಿಸ್ತು ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಬಹುಶಃ ನಮ್ಮ ಅಜ್ಜನಿಂದ ಹಿಡ್ಕೊಂಡ ಅನೇಕ ಹಿರಿಯರು ಇಲ್ಲಿ ಶಾಸಕರಾಗಿ ಸಚಿವರಾಗಿ ಅನೇಕ ಹಿರಿಯರು ಇಲ್ಲಿಂದ ಅವರ ಹೋಗಿದ್ದಾರೆ ಸೊ ಆ ಟೈಮ್ ಇಂದ ಹಿಡ್ಕೊಂಡು ಇವತ್ತಿನ ಮಟ್ಟನು ಯಾವುದೇ ರೀತಿ ದಾಂಧಲೆ ಆಗಿರ್ಬೋದು ಯಾವುದೇ ರೀತಿ ಗುಂಡಾಗಿರಿ ಆಗಿರ್ಬೋದು ಯಾವುದೇ ರೀತಿ ಏನು ಹರ್ಯಾಶ್ಮೆಂಟ್ ಆಗಿರ್ಬೋದು ಯಾವುದೇ ರೀತಿ ಒಂದು ಪಿತೂರಿ ಆಗಿರ್ಬೋದು ನಮ್ಮ ತಾಲೂಕಿನಲ್ಲಿ ಯಾವತ್ತೂ ನಡೆದಿಲ್ಲ ಅನ್ನುವಂಥದ್ದು ಅಂತದ್ ಇಚ್ಛೆ ಬರ್ತೇನೆ ಸೊ ಮಣ್ಣಿ ಬಂದ್ ಆದಮೇಲೆ ಯಾವ ರೀತಿ ಏನೈತ್ರಿ ಎಲ್ಲರೂ ಬಂದ ಅಲ್ಲಿ ಎಲ್ಲಾ ಗ್ರಾಮಗಳಲ್ಲಿ ಗುಂಡ ಗುಂಡಾದವ್ರನ್ನ ಕರ್ಕೊಂಡ್ಬಂದ್ ಬೇರೆ ಬೇರೆ ಊರದಿಂದ ಬೇರೆ ಬೇರೆ ತಾಲೂಕು ಅದು ನಮ್ಮ ತಾಲೂಕಿನವರು ಅಲ್ಲವರು ಅಲ್ಲಿಂದ ಕರ್ಕೊಂಡ್ಬಂದ್ ಇಲ್ಲಿ ಗುಂಡಾಗಿರಿ ಮಾಡುವಂತ ಒಂದು ಪ್ರವೃತ್ತಿಯನ್ನ ಅವ್ರೆಲ್ಲರೂ ಇನ್ನು ಇಟ್ಕೊಂಡಿದ್ರು ಸೊ ನಾನ ಈ ಸಿದ್ಗಾಂವ್ ಗ್ರಾಮದಿಂದಾನೇ ಅವ್ರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ ನೀವ ನಮ್ಮ ಹುಕ್ಕೇರಿ ತಾಲೂಕಿನ ನೆಲದ ಮೇಲೆ ಕಾಲು ಇಡಬೇಕಾದ್ರೆ ಎಚ್ರ್ಲೆ ಕಾಲು ಇಡ್ರಿ ಅನ್ನೋ ಅಂತ ಹೇಳಿಕ್ ಇಚ್ಛೆ ಪಡ್ತೀನಿ ಯಾಕಪ್ಪ ಅಂತಂದ್ರ ನಾವ ರೋಚಿಗೆದ್ದು ಅಂತಂದ್ರ ಮತ್ತೆ ಬೇರೆ ಇರ್ತೈತಿ ಅದಕ್ಕೆ ದಯವಿಟ್ಟು ಎಲ್ಲ ಈ ಬೇರೆ ಬೇರೆ ತಾಲೂಕಿನ ಎಲ್ಲ ಯುವಕರಲ್ಲಿ ಆಗಿರ್ಬೋದು ಗುರು ಹಿರಿಯಲ್ಲಿ ಆಗಿರ್ಬೋದು ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ ಈ ಚುನಾವಣೆ ಏನೈತಿ ಅಂತಂತಂದ್ರೆ ಇದ ಕತ್ತಿ ಸೌಕರ್ಯ ಅಥವಾ ಜಾರಿಕೊಳ್ಳೋರ್ಗಿಲ್ಲ ಇದು ಜನಸಾಮಾನ್ಯ ವರ್ಸಸ್ ಜಾರಕಿಹೊಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಇಚ್ಛೆ ಬರ್ತೇನೆ ಯಾಕಂತಂದ್ರ ಅವರ ಜನಸಾಮಾನ್ಯರನ್ನ ಕೆರೆಸಿದ್ ಜನಸಾಮಾನ್ಯನ ಏನೈತ್ರಿ ನಾವು ಸಾಮಾನ್ಯ ಮಂದಿನ ಏನು ನಿಮ್ಮಲ್ಲಿ ಎಷ್ಟು ಪವರ್ ಐತಿ ತೋರ್ಸೋನು ತೋರ್ಸ್ರ ಮಕ್ಕಳ ಮಾತನ್ನ ಹೇಳಿದರು ಸೊ ಆ ಮಾತನ್ನ ಹದಿನೈದು ಜನ ಅಭ್ಯರ್ಥಿಗಳ ಏನ್ ಅವ್ರು ಮಾನ್ಯ ರಮೇಶ್ ಅಣ್ಣ ಕತ್ತಿ ಎ ಬಿ ಪಾಟೀಲ್ರು ನಿಖಿಲ್ ಅಣ್ಣ ಕತ್ತಿ ಅವ್ರು ಹೇಳ್ತಾರೆ ಆ ಅಭ್ಯರ್ಥಿಗಳನ್ನ ಏನೈತ್ರಿ ಇಲ್ಲಿಂದ ನಾವು ಆರ್ಸಿ ಮತ್ತ ನಮ್ಮ ಏಳಿಗೆಯನ್ನ ನಾವು ಕಂಡುಕೊಳ್ಳೋಣ ಅನ್ನೋ ಅಂತ ಮಾತನ್ನ ಹೇಳಿ ಅವ್ರಿಗೆ ತೋರಿಸ್ಕೊಡೋಣ ಅನ್ನೋ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಯಾರಿಗಪ್ಪ ಅಂತಂದ್ರೆ ನಮ್ಮ ವಿರೋಧಿಗಳಿಗೆ ಸೊ ದಯವಿಟ್ಟು ಈಗ ನಾವು ನಾವು ಈಗ ಚಪ್ಪಾಳಿಗೆ ಆಗ್ಲಿ ಅಥವಾ ನಾವೇನು ಜೈ ಘೋಷಣ ಹಾಕ್ತಾ ಇದ್ದೇವೆ ಈ ಜೈಷವನ್ನ ಇನ್ನೂ ತಮ್ಮಲ್ಲಿ ತಮ್ಮ ಮನದಲ್ಲಿ ತಮ್ಮ ಅಂತರಂಗದಲ್ಲಿ ತಾವು ಇಟ್ಕೊಳ್ರಿ ಈ ಬರುವಂತ ಇಪ್ಪತ್ತೆಂಟನೇ ತಾರೀಕು ತಾವು ನೆನಪ ಡೇಟ್ ನೆನ್ಪಿಟ್ಕೋಬೇಕು ಈ ಬರುವಂತ ಇಪ್ಪತ್ತೆಂಟನೇ ತಾರೀಕು ತಾವು ಮುಂಜಾನೆ ಕರೆಕ್ಟ್ ಏಳು ತಾವು ತಾವೆಲ್ಲರೂ ಯಾರ್ಯಾರ ಹುಟ್ರ ಸದಿರಿ ಎಲ್ಲರೂ ಎದ್ದು ತಾವ ಜಲ್ದಿ ರೆಡಿಯಾಗಿ ಉಕ್ಕೇರಿ ಉಕ್ಕೇ ನಿಮಗೆ ಭಾಳ ಸಮೀಪ ಐತಿ ಭಾಳ ದೂರ ಇಲ್ಲ ಹೋಗಿ ಪಟ್ನ ಮಲ್ಲ ನೀವು ಲೈನ್ ನೈನ್ ಹಂಡ್ರೆಡ್ ಹಂಡ್ರೆಡ್ಕು ಹಂಡ್ರೆಡ್ ಪರ್ಸೆಂಟ್ ಈಗ ಆಗ್ತಾನೆ ಹೇಳಿದ್ರು ಅಷ್ಟೇ ನಾವು ಮತವನ್ನ ಅಂತ ಬೇಡ ನೀವು ಹೇಳಿದ್ರಿ ಅದನ್ನ ಮಾಡಿ ತೋರಿಸಬೇಕು ತೋರ್ಸ ನಮಗಲ್ಲ ನಮ್ಮ ತಾಲೂಕಿನವ್ರಿಗೆಲ್ಲ ಹೊರಗಿನವ್ರು ಯಾರೀಗ ಬಂದ ಈಗ ಇಲ್ಲಿ ಏನ್ ದಂಪಕಿಯನ್ನ ಕೊಡ್ತಾ ಇದ್ದಾರೆ ಅವ್ರಿಗೆ ನಾವು ತೋರ್ಸ್ಬೇಕು ಹಾ ಸಿರ್ಗಾಂವ್ ಊರಾಗ ಹುಟ್ಟೈತಿ ಶಿರ್ಗಾಂವ್ ಊರಾಗ ಮುಳುಗ್ಬೇಕು ಅದಕ್ಕ ದಯವಿಟ್ಟು ಅವ್ರಿಗೆ ನಾವು ತೋರಿಸಿ ನಾವು ಏನ ನಮ್ಮ ಜನ ಏನ ನಮ್ಮ ತಂಟೆಗೆ ಬಂದ್ರೆ ನಾವು ಏನು ಮಾಡುತ್ತೇವೆ ಅನ್ನೋ ಅವ್ರಿಗೆ ನಾವು ತೋರಿಸ್ಬೇಕು ಅದಕ್ಕೆ ದಯವಿಟ್ಟು ತಾವ ಈ ಒಂದು ಸಿಟ್ಟನ್ನ ಏನೈತಿ ಮತವನ್ನ ಹಾಕೋ ಮುಖಾಂತರ ನಾವ ನಮ್ಮ ತಾಲೂಕಿನವ್ರ ಈ ರೀತಿ ಗುಂಡಾಗಿರಿ ಮಾಡುವುದು ಈ ರೀತಿ ಹರಾಶ್ಮೆಂಟ್ ಮಾಡುದು ಈ ರೀತಿ ಹೊಲಸನ್ನ ಮಾಡುದು ನಮ್ಮಲ್ಲಿ ಬಹುಶಃ ನಮ್ಮ ಏನೈತೆ ಅಂತರಂಗದಲ್ಲಿ ನಮ್ಮ ಹಿರಿಯರ್ ನಮ್ಗೆ ಕೊಟ್ಟಿಲ್ಲ ನಮಗ್ ಕೊಟ್ಟಿದಾರೆ ಏನಪ್ಪಾ ಅಂತಂದ್ರೂ ನಮ್ಗೆ ಹಿರಿಯರ್ ಕೊಟ್ಟಾರಪ್ಪ ಅಂತಂದ್ರ ನಮಗ ಸಂಸ್ಥೆಗಳನ್ನ ಹೇಗ್ ಕಟ್ಟಬೇಕು ಸಂಸ್ಥೆಗಳನ್ನ ಹೇಗ್ ಬೆಳೆಸಬೇಕು ಸಂಸ್ಥೆಗಳನ್ನ ಹೇಗ್ ಉಳಿಸ್ಬೇಕು ಸಂಸ್ಥೆಗಳನ್ನ ಹೇಗ್ ಮ್ಯಾಗ್ ತಗೊಂಡ್ ಹೋಗ್ಬೇಕು ಅನ್ನುವಂತ ಸಂಸ್ಕೃತಿಯನ್ನ ನಮಗೆ ಕೊಟ್ಟಿದ್ದಾರೆ ಆ ಸಂಸ್ಕೃತಿಯನ್ನ ನಾವು ಉಳಿಸೇ ಉಳಿಸ್ತೇವೆ ಅನ್ನುವಂಥದ್ದು ನಾನು ಈ ವೇದಿಕೆ ಹೇಳಕ್ಕೆ ಇಚ್ಛೆ ಪಡ್ತೇನೆ ಮತ್ತ ಇನ್ನೊಂದು ವಿಶೇಷವಾಗಿ ಇನ್ನೊಂದು ಅಚ್ಚರಿಯಾಗಿ ಇನ್ನೊಂದು ಅಗದಿ ಅದ್ಭುತವಾದ ತಾವು ಒಂದು ಶಿವರ ಗ್ರಾಮದ ಎಲ್ಲ ಗುರು ಹಿರಿಯರು ಎಲ್ಲ ಯುವಕರು ಎಲ್ಲ ತಾಯಿಯಿಂದ ಕೂಡಿ ಒಂದು ವಿಶೇಷವಾಗಿ ಒಂದು ವಿಚಾರವನ್ನ ತಾವು ತಾಲೂಕಿಗೆ ಹೇಳ್ಕೊಟ್ಟಿದ್ವಿ ಏನಪ್ಪಾ ಅಂತಂದ್ರೆ ಈಗ ತಾವೇನ ಪ್ರತಿಜ್ಞೆ ವಿಧಿಯನ್ನ ತಾವೇನಿ ಈ ತಾವು ಮಾಡಿದಿರಿ ಆಗ ಅತಿ ಉತ್ತಮವಾದ ಅತಿ ಒಳ್ಳೆಯದಾದ ಒಂದು ಸಂಗತಿ ನೀವೇನು ಮಾಡಿದಿರಿ ಅದಕ್ಕೆ ಏನಂತ ಇಡೀ ತಾಲೂಕನ ಆ ಒಂದು ವಿಚಾರವನ್ನ ಮುಂದೆ ಬರೆಸ್ಕೊಂಡು ಹೋಗ್ತಾ ಇದೆ ಅದಕ್ಕೆ ತಮ್ಮೆಲ್ಲರಿಗೂ ನಾನು ಕೋಟಿ ಕೋಟಿ ವಂದನೆಗಳನ್ನ ಹೇಳಕ್ ಇಚ್ಛೆ ಪಡ್ತೇನೆ ಮತ್ತೆ ಇದೇ ರೀತಿ ತಮ್ಮ ವಿಶ್ವಾಸ ನಮ್ಮ ಮೇಲೆ ಇರಬೇಕು ಮತ್ತೆ ತಮಗೆ ಒಂದು ಕಿವಿಮಾತನ್ನ ಹೇಳಿಕ್ ಇಚ್ಛೆ ಪಡ್ತೇನೆ ಏನಪ್ಪಾ ಅಂತಂದ್ರೆ ನಾವ ಏನತ್ರಿ ಈಗ ನಮ್ಗ ಪವರ್ ಹೌಸ್ ಏನೈತ್ರಿ ಒಂದು ಕಾರ್ಡ್ ಕೊಡ್ತಾರ ಆ ಕಾರ್ಡ್ ಅಲ್ದೆ ನಾವು ಇಲೆಕ್ಷನ್ ವೋಟರ್ ಐ ಡಿ ಕಾರ್ಡ್ ತೊಗೊಂಡ್ ಹೋಗುದು ಪ್ಯಾನ್ ಕಾರ್ಡ್ ತೊಗೊಂಡ್ ಹೋಗುದು ಆಧಾರ್ ಕಾರ್ಡ್ ತೊಗೊಂಡ್ ಹೋಗಬಹುದು ವೋಟರ್ ಐ ಡಿ ಕಾರ್ಡ್ ತೊಗೊಂಡ್ ಹೋಗುದು ಲೈಸೆನ್ಸ್ ತೊಗೊಂಡ್ ಹೋಗಬಹುದು ನಾವು ಪಾಸ್ಬುಕ್ ತೊಗೊಂಡ್ ಹೋಗಬಹುದು ನಾವು ಬೇಕಾದ ನಮ್ಮ ಗುರ್ತಿನ ಚೀಟಿ ತೊಗೊಂಡು ಹೋದ್ರೆ ನಮ್ಮನ್ನು ಒಳಗೆ ನಕ್ಕಿ ಬಿಟ್ಟ ಬಿಡ್ತಾರೆ ಅದಕ್ಕೆ ಏನಿದ್ರೆ ನೀವು ಇದನ್ನೆಲ್ಲಾನು ಉಪಯೋಗಿಸ್ಕೊಳ್ಬಹುದು ಅಣ ಮಾತನ್ನು ಸಂದರ್ಭ ಐದನೂರ ಎಂಬತ್ತು ನಲ್ವತ್ತು ಐದನೂರ ನಲ್ವತ್ತೊಂಬ ಅಂತಾರೆ ಅದಕ್ಕೆ ದಯವಿಟ್ಟು ನಾ ಎಲ್ಲ ಯುವಕರಲ್ಲಿ ಎಲ್ಲ ಹಿರಿಯರಲ್ಲಿ ನಾನು ನನ್ನ ಒಂದು ವಿಚಾರವನ್ನ ತಮ್ಮಲ್ಲಿ ನಾನು ಹಂಚ್ಕೊಳ್ಲಿಕ್ಕೆ ಇಚ್ಛೆ ಪಡ್ತೇನೆ ಅದೇನಪ್ಪ ಅಂತಂದ್ರ ತಾವೊಂದ ಐವತ್ತೈದು ಯಾಕಂದ್ರೆ ಐವತ್ತೈದರಿಂದ ಅರವತ್ತು ಮಂದಿ ಯುವಕರನ್ನ ಕೂಡಿಸಿ ಒಬ್ಬ ಯುವಕನಿಗೆ ಹತ್ತು ಹೋಟೆಗಳನ್ನ ಜವಾಬ್ದಾರಿಯಾಗಿ ಕೊಟ್ಟು ಆ ಹತ್ತು ಹೋಟೆಲ್ಗಳನ್ನ ಆ ಯುವಕ ಹೋಗಿ ಅಲ್ಲಿ ಹಾಕ್ಸಿ ವಾಪಸ್ ಊಟ ಮಾಡಿ ವಾಪಸ್ ಬರುವಂತ ಅವ್ನ ಕರ್ಕೊಂಡ್ ಬಂದ ಸೇಫ್ಲಿ ಊರಾಗ್ ಬಿಡುವಂತ ಕೆಲಸವನ್ನ ಆ ಯುವಕನ ಮೇಲೆ ಆ ದಿವಸ ಜವಾಬ್ದಾರಿಯನ್ನ ಹಾಕ್ರಿ ಅನ್ನುವಂತ ಒಂದು ವಿನಂತಿಯನ್ನ ತಮಗೆಲ್ಲರಿಗೂ ನಾನು ಮಾಡಿಕೊಡ್ತೇನೆ ನಾನು ಭಾವಿಸ್ತೇನೆ ಎಲ್ಲ ಯುವಕರು ಕೂಡ ಇದೇ ಏನ್ವಿ ಒಂದು ಎಂಥೂಸಿಂದ ಒಂದು ಉತ್ಸಾಹದಿಂದ ತಾವೆಲ್ಲರೂ ಕೂಡಿ ಕೆಲಸವನ್ನ ಮಾಡ್ತೀರಾ ಮಾಡಿ ಮತ್ತೆ ನಮ್ಮ ತಾಲೂಕ ನಾವು ಯಾವಾಗಲೂ ನಾವು ಬಿಟ್ಟು ಕೊಡಂಗಿಲ್ಲ ನಮ್ಮ ತಾಲೂಕ ನಮ್ಮ ಜೊತೆ ಇರ್ತೈತಿ ನಮ್ಮ ತಾಲೂಕ ಬಿಡಂಗಿಲ್ಲ ಅನ್ನೋಂತ ಹೇಳಕ್ಕೆ ನೀವ ಕಾರಣ ಆಗ್ತೀರಿ ಅನ್ನುವಂಥದ್ದು ನಾನು ನಾನು ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮತ್ತ ಟೋಟಲ್ ಹದಿನೈದು ಮಂದಿ ಏನೈತ್ರಿ ಆ ನಾವ್ ಇಲೆಕ್ಷನ್ಗ ನಿಲ್ತಾರೆ ಆಯ್ಕೆ ಆಗ್ತಾರ ಅದಕ್ಕೆ ತಾವು ಟೋಟಲಿಯಾಗಿ ಸುಮಾರು ನಾಲ್ಕು ಏನೋ ಬ್ಯಾಲೆಟ್ ಪೇಪರ್ ಆರು ಬೇರೆ ಬೇರೆ ಕಲರ್ದು ಬ್ಯಾಲೆಟ್ ಪೇಪರ್ ಬರ್ತಾವು ತಾವು ಯಾವ ರೀತಿ ಹಾಕ್ಬೇಕು ಏನ್ ಹಾಕ್ಬೇಕು ಅನ್ನೋ ಮುಂದಿನ ಒಂದು ಎರಡ್ ಮೂರು ದಿವಸದಾಗ ನಿಮಗ್ ಮತ್ತೆ ಇಲ್ಲಿ ಬಂದು ನಾವು ತಿಳಿಸ್ಕೊಡ್ತೇವಿ ತಿಳಿಸ್ಕೊಡ್ತೀವಿ ತಿಳಿಸ್ಕೊಟ್ ಮಾಡಿ ನೀವು ಯುವಕರು ಹೋಗಿ ಆ ಎಲ್ಲಾ ಹತ್ತ ಮಂದಿಗೆ ನಿಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿರ್ತಾರೆ ಅವ್ರಿಗೆ ತಾವು ತಿಳಿಸಿ ಮಾಡಿ ಈ ರೀತಿ ತಾವು ಹೋಟೆಲ್ ಹಾಕಬೇಕು ಅನ್ನುವಂಥದ್ದು ಅವ್ರಿಗೆ ತಿಳುವಳಿಕೆಯನ್ನ ಕೊಡುವಂತ ಮುಖಾಂತರ ಅವ್ರಿಗೆ ನಮ್ದು ಖುಷ ಯಾಕಂದ್ರೆ ನನಗೆ ಈ ಇಲೆಕ್ಷನ್ ನೋಡಿದ್ರೆ ನನಗೆ ಶುಗರ್ ಫ್ಯಾಕ್ಟ್ರಿ ಇಲೆಕ್ಷನ್ ನೆನ್ಪರ್ತೇನೆ ಅವಾಗ ನೂರ ಎಪ್ಪತ್ ಮಂದಿ ನಿಂತಿದ್ರು ನಾವ್ ಎಲ್ಲರೂ ಕೂಡ ನಮ್ ನಮ್ ತಾಲೂಕಿನಾಗ ಎರಡ್ ನೂರ ಎಪ್ಪತ್ ಮಂದಿ ನಿಂತಿದ್ದು ನಾವು ನಿಂತವನು ಕೂಡ ಬೇಕತ್ತನ ಅವಾಗೇನ ಯಾರೋ ಇದ್ರು ಬಿಡ್ರಿ ಅದನ್ನೇ ನಾವು ಕೌಂಟ್ ಮಾಡೋದು ಬೇಡ ಅವಾಗ ಬೇಕತನ ಏನೈತಿ ಅವಾಗೂ ನಿಲ್ಸಿದ್ರು ಬಟ್ ಎಲ್ಲ ಹಿರಿಯರು ಎಷ್ಟ ಕ್ಷಣ ಕ್ಷಣ ಇದಾರೆ ಎಷ್ಟು ಒಳ್ಳೆಯವ್ರು ಇದ್ದಾರಪ್ಪ ಅಂತಂದ್ರೆ ಅವ್ರ ಏನಿದ್ರು ಹುಡುಕ್ಯಾಡ್ ನೋಡಿ ನಮ್ಮವ್ರಿಗನ್ನ ಓಟ ನಮ್ಮ ಅಭ್ಯರ್ಥಿಗಳನ್ನ ಓಟ್ ಹಾಕಿ ಅವ್ರ ಆರ್ಸಿ ಬಂದಿದ್ರು ಅವಾಗ ಆ ಟೈಮ್ನಾಗ ನಮಗೆ ಪೆನಲ್ ಟು ಪೆನಲ್ ಬಂದಿತ್ತು ಅನ್ನುವಂಥದ್ದು ಕೂಡ ನಾನು ಹೇಳಿಕೆ ಇಚ್ಛೆ ಇದು ಸಲ ಕೂಡ ಅದೇ ರೀತಿ ಪೆನಲ್ ಟು ಪೆನಲ್ ಬಂದ ಬರ್ತೈತಿ ಅನ್ನುವಂಥದ್ದು ನಾನು ಹೇಳಿಕ್ ಇಚ್ಛೆ